Dharmasthala ತಲೆಬುರುಡೆ ವಿಚಾರದಲ್ಲಿ ಸದನದಲ್ಲಿ ಬಿಸಿ ಬಿಸಿ ಚರ್ಚೆ ನಡೀತಾ ಇದೆ. ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ನಡುವೆ ಮಾತಿಗೆ ಮಾತು, ಏಟಿಗೆ ಎದುರೇಟು ಅನ್ನುವ ರೀತಿಯಲ್ಲಿ ಅಂತಿಮವಾಗಿ ಸರ್ಕಾರ SIT ರಚನೆಯ ಉದ್ದೇಶವನ್ನ ಸದನದ ಮುಂದೆ ತೆರೆದಿಟ್ಟಿದ್ದಾರೆ ಡಾಕ್ಟರ್ g parameshwar. SIT ರಚನೆಯ ಉದ್ದೇಶ ಏನಾಗಿತ್ತು, ಅನಿವಾರ್ಯತೆ ಹೇಗೆ ಸೃಷ್ಟಿಯಾಯಿತು, SIT ರಚನೆಯಾದ ನಂತರದಲ್ಲಿ ಇಲ್ಲಿಯವರೆಗಿನ ತನಿಖೆ ಏನಾಗಿದೆ, ಎಲ್ಲವನ್ನು ಕೂಡ ಬಿಚ್ಚಿಟ್ಟಿದ್ದಾರೆ. ಜೊತೆಗೆ ಇನ್ನು ಮುಂದೆ ಇವತ್ತಿನಿಂದ ಈ ಮೂಳೆಗಳ ಶೋಧ ಕಾರ್ಯವನ್ನು ಮಾಡೋದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೂಳೆಗಳ ಶೋಧ ಕಾರ್ಯ ನಡೆಯೋದಿಲ್ಲ, ಆದರೆ ಇಲ್ಲಿಯವರೆಗೆ ಸಂಗ್ರಹಿಸಲಾಗಿರುವಂಥ ಮೂಳೆಗಳು, ಅಸ್ಥಿಪಂಜರಗಳು, ಮಣ್ಣಿನ ಮಾದರಿ ಇನ್ನಿತರ ಸಾಕ್ಷ್ಯಗಳನ್ನು FSLಗೆ ರವಾನೆ ಮಾಡಲಾಗಿದೆ. FSLನಲ್ಲಿ ವರದಿ ಬಂದ ನಂತರದಲ್ಲಿ ಏನು ಲಭ್ಯವಾಗುತ್ತೋ ಅದರ ತನಿಖೆಯನ್ನು ತೀವ್ರಗೊಳಿಸಬೇಕು ಅಂತ ಹೇಳಿ, ಅಂದರೆ ಆ ತನಿಖೆಯನ್ನು ಪ್ರಗತಿಯಲ್ಲಿ ಇಡಬೇಕು ಅಂತ ಹೇಳಿ. ಮೂಳೆಗಳು ಸಿಕ್ಕಿದ್ದಾವೆ, ತನಿಖೆ ಆಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಿತಸ್ಥರು ಯಾರಿದ್ದಾರೋ ಅವರ ವಿರುದ್ಧ ಕ್ರಮ ಆಗುತ್ತೆ. ಒಂದು ವೇಳೆ ಈ ಮಾಸ್ಕ್ ಮ್ಯಾನ್ ನಿಗೂಢ ವ್ಯಕ್ತಿ ಇದ್ದಾನಲ್ಲ, ಆ ಅನಾಮಧೇಯ ದೂರುದಾರ ತಪ್ಪಿತಸ್ಥ ಅಂತ ಕಂಡು ಬಂದರೆ ಅವನ ವಿರುದ್ಧವೂ ಕೂಡ ಕ್ರಮ ಆಗುತ್ತೆ. ನಾವು ಇಲ್ಲಿವರೆಗೆ ಏನೆಲ್ಲ ತೆಗೆದುಕೊಂಡಿದ್ದೇವೋ ಅದೆಲ್ಲವೂ ಕೂಡ ಕಾನೂನಿನ ಪ್ರಕಾರ ನಡೆದಿದೆ. ಕಾನೂನಿನ ಆಚೆ ಈಚೆ ಎಲ್ಲೂ ಕೂಡ ನಾವು ಹೋಗಿಲ್ಲ. SIT ರಚನೆ ಮಾಡದೆ ಹೋದರೆ ಅಥವಾ ಮಾಡದೇ ಇದ್ದಿದ್ರೆ ಧರ್ಮಸ್ಥಳದಲ್ಲಿ ಅಲ್ಲಿನ ಪೊಲೀಸರಿಗೆ ತನಿಖೆಗೆ ಸಾಮರ್ಥ್ಯ ಇರ್ತಿರ್ಲಿಲ್ಲ. FSLಗೆ ಕಳಿಸ್ಬೇಕಾಗತ್ತೆ, ಅನೇಕ ತಂತ್ರಜ್ಞಾನಗಳನ್ನು ಇಲ್ಲಿ ಬಳಸಬೇಕಾಗತ್ತೆ. ಅದರ ಜೊತೆ ಜೊತೆಗೂ ಕೂಡ ಧರ್ಮಸ್ಥಳದ ಪೊಲೀಸರ ಬಗ್ಗೆ ನಂಬಿಕೆ ಇಲ್ಲ ಅಂತ ಕೆಲವಷ್ಟು ಜನ ಮಾತನಾಡಿಕೊಂಡಿದ್ರು. ಹೀಗಾಗಿ SIT ರಚನೆ ಮಾಡಿದ್ದೇವೆ. ಮಾಸ್ಕ್ ಮ್ಯಾನ್ ಹೇಳಿದ ಪ್ರತಿಯೊಂದು ಕಡೆಗಳಲ್ಲೂ ಶೋಧ ಮಾಡಿದ್ದೇವೆ. ಸತ್ಯಾಸತ್ಯತೆ ಬಯಲಿಗೆ ಬರಲಿ, ಅದು ಆ ವ್ಯಕ್ತಿಯ ತಪ್ಪಿದೆಯೋ ಇನ್ಯಾರದ್ದೋ ಬೇರೆಯವರ ತಪ್ಪಿದೆಯೋ. ಆದರೆ ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ, ಆ ಶ್ರದ್ಧಾ ಕೇಂದ್ರದ ಬಗ್ಗೆ ಎಲ್ಲಿಯೂ ಕೂಡ ಮಾತನಾಡದ, ಎಲ್ಲಿಯೂ ಕೂಡ ಅದರ ಘನತೆಗೆ ಚ್ಯುತಿ ತರುವಂಥ ಕೆಲಸವನ್ನು ನಾವು ಮಾಡಿಲ್ಲ ಅಂತ ಹೇಳಿ ಸದನಕ್ಕೆ ಗೃಹ ಸಚಿವ ಡಾಕ್ಟರ್ g parameshwar ಉತ್ತರವನ್ನು ಕೊಟ್ಟಿದ್ದಾರೆ. ಆ ಬಳಿಕ r ashok ಮಾತನಾಡಿದರು. ಅಶೋಕ್ ಕೂಡ ಈ ವೇಳೆ ಜಟಾಪಟಿ ನಡೆದು ಮಾತಿಗೆ ಮಾತು ನಡೆದು ಸದನದಲ್ಲಿ ಗದ್ದಲ ಕೋಲಾಹಲವೇ ಸೃಷ್ಟಿಯಾಯಿತು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಸದ್ಯಕ್ಕಂತೂ ಶೋಧ ಕಾರ್ಯಾಚರಣೆಗೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ. ಈಗ ಮುಂದಿನ ತನಿಖೆಗೆ ಮಾತ್ರ ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ. ಪರ ಮತ್ತು ವಿರೋಧ, ಯಾಕಂತ ಹೇಳಿದ್ರೆ ಬಿಜೆಪಿ ಪಟ್ಟು ಹಿಡಿದಿತ್ತು, ಈ ವಿಚಾರದ ಬಗ್ಗೆ ಮಾತನಾಡಬೇಕು, ಈ ವಿಚಾರವನ್ನು ಸ್ಪಷ್ಟಪಡಿಸಬೇಕು ಅಂತ ಹೇಳಿ. ಈ ವಿಚಾರ ಇನ್ನೂ ಕೂಡ ಮುಂದುವರಿಯುತ್ತೆ ಅಂತ ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ ಸರ್ಕಾರ ಕೊಟ್ಟಂಥ ಉತ್ತರಕ್ಕೆ ವಿರೋಧ ಪಕ್ಷಗಳು ತೃಪ್ತರಾಗಿಲ್ಲ ಅಂತ ಕಾಣಿಸ್ತಾ ಇದೆ.
ದಶರಥ್, ಧರ್ಮಸ್ಥಳ ತಲೆಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಂಭೀರವಾಗಿ ಚರ್ಚೆಗಳಾಗಿತ್ತು ವಿಧಾನಸಭೆಯಲ್ಲಿ. ಅದಕ್ಕೆ ಇವತ್ತು ಪರಮೇಶ್ವರ್ ಅವರು ಕೂಡ ಇದೀಗ ಉತ್ತರವನ್ನ ಕೊಟ್ಟರು. ನಾವು ಯಾರ ಒತ್ತಡಕ್ಕೂ ಕೂಡ ಮಣಿದಿಲ್ಲ. ಅನಾಮಧೇಯ ವ್ಯಕ್ತಿಯೊಬ್ಬ ದೂರನ್ನ ಕೊಟ್ಟ, ಆ ದೂರನ್ನ ಆಧರಿಸಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ತನಿಖೆಗೆ ಕೊಡ್ತು. ಹಾಗಾಗಿ SIT ಯನ್ನ ರಚನೆ ಮಾಡಿದ್ದೇವೆ. SIT ಈಗ ತನಿಖೆಯನ್ನು ನಡೆಸ್ತಾ ಇದೆ. ಅನಾಮಿಕ ಎಲ್ಲೆಲ್ಲಿ ಜಾಗಗಳನ್ನ ಐಡೆಂಟಿಫೈ ಮಾಡಿದ್ದ, ತಲೆಬುರುಡೆ ನಾನು ಶವಗಳನ್ನ ನನಗೆ ಕೊಟ್ಟಿದ್ರು, ಶವಗಳನ್ನ ನಾನು ಹೂಳುವಂತೆ ನನ್ನ ಮೇಲೆ ಹೇಳಿದ್ರು. ಹಾಗಾಗಿ ನಾನು ಶವಗಳನ್ನ ಹೂತಿಟ್ಟಿದ್ದೆ. ಅದರ ಬಗ್ಗೆ ನಾನು.